ಸಾಮ್ರಾಟ್ chiranjeevi sarja ಅವರ ಎರಡನೇ ವರ್ಷದ ಪುಣ್ಯ ಸ್ಮರಣೆ. ಅಣ್ಣನ ಅಗಲಿಕೆಯ ನೋವಲ್ಲಿ ದಿನ ದೂಡ್ತಿರುವಂತ ತಮ್ಮ dhruva sarja ನೋವನ್ನ ಹಾಗೂ ಒಂದಿಷ್ಟು ನೆನಪುಗಳನ್ನ ಮೆಲುಕು ಹಾಕಿದ್ದಾರೆ. dhruva sarja ಜೊತೆ ನಮ್ಮ ಪ್ರತಿನಿಧಿ ಸಂತೋಷ್ ಮಾತುಕತೆ ನಡೆಸಿದ್ದಾರೆ, ನೋಡೋಣ.
ಇವತ್ತು ಯುವ ಸಾಮ್ರಾಟ್ chiranjeevi sarja ಅವರ ಎರಡನೇ ವರ್ಷದ ಪುಣ್ಯಸ್ಮರಣೆ. ಸದ್ಯ ನಾವೀಗ chiranjeevi sarja ಅವರ ಸ್ಮಾರಕದ ಬಳಿ ಇದ್ದೀವಿ. ನಮ್ಮ ಜೊತೆ dhruva sarja ಅವರಿದ್ದಾರೆ. ಈ ಒಂದು ಕಾರ್ಯ ಮತ್ತೆ ಇಷ್ಟು ಈ ಒಂದು 2 ವರ್ಷಗಳಲ್ಲಿ ಅವರ ಅಣ್ಣನ ಎಷ್ಟು ಮಿಸ್ ಮಾಡ್ಕೊಂಡಿದ್ದಾರೆ, ಒಂದಷ್ಟು ವಿಚಾರಗಳನ್ನ ಮಾತಾಡ್ಸ್ತಾ ಹೋಗೋಣ. ಸರ್, 2 ವರ್ಷಗಳು ಹೇಗೆ ಹೋದ್ವೋ ಗೊತ್ತಾಗಿಲ್ಲ. ಇವತ್ತು ಆ ಸಮಾಧಿ ನೋಡಿದ್ರೆ ಎಷ್ಟು ಮಿಸ್ ಮಾಡ್ಕೊಂಡಿದ್ದೀರಾ ಅನ್ನೋದು ಗೊತ್ತಾಗ್ತಾ ಇದೆ.
ಸಿ, ಆ್ಯಕ್ಚುಲಿ ಒಂದು ಸ್ಮಾಲ್ ಕರೆಕ್ಷನ್. ನನ್ನ ಪ್ರಕಾರ ನಾನು ಅದನ್ನು ಸಮಾಧಿ ಅಂತೆಲ್ಲ ಅನ್ನೋದೇ ಇಲ್ಲ. ನನಗೆ ಅವನ ದೇವರು, ಸೊ ಅದು ನನಗೆ ದೇವಸ್ಥಾನ. Yes bro.
ನಿಮ್ಮ ಪ್ರೀತಿ ಎಷ್ಟಿದೆ ಅನ್ನೋದು ನಮ್ಗೆ ಅಲ್ಲಿ ಗೊತ್ತಾಗ್ತಾ ಇದೆ. ಅಲ್ಲಿ ಮಾಡಿರುವಂಥ ಒಂದು ನೀವೇ ದೇವಸ್ಥಾನ ಅಂತ ಹೇಳಿದ್ರಿ. ಸೊ ಆ ಪ್ರೀತಿ ಈ 2 ವರ್ಷಗಳಲ್ಲಿ ಎಷ್ಟು ಮಿಸ್ ಮಾಡ್ಕೊಂಡ್ರಿ chiru ಅವ್ರನ್ನ?
ಫ್ಯಾಕ್ಟ್ ಏನು ಅಂದರೆ, ನಮ್ಮಣ್ಣ ಇದ್ದಾಗ್ಲೂ ಮಿಸ್ ಮಾಡ್ಕೊತಿದ್ದೆ. ಅಂದರೆ ಒಂದು 2-3 ಅವರ್ಸ್ ಊರಿಗೆ ಹೋಗ್ತೀನಿ ಅಂದಾಗ 1 2-3 ಅವರ್ಸ್ ಮುಂಚೆನೇ ಮಿಸ್ ಮಾಡ್ಕೊತಾ ಇದ್ದೆ. ಆ್ಯಂಡ್ ಊರಿಗೆ ಹೋಗಿ ಒಂದು 4-5 ದಿವಸ ಆದಮೇಲೆ ಏಯ್ ಮಿಸ್ಸಿಂಗ್ ಗುರು ಬಾ ಅಂತ ಆವಾಗಲೇ ಮಿಸ್ ಮಾಡ್ಕೊತಾ ಇದ್ದೆ. ಈಗ ಅದೇ ಅಂದ್ಕೊಂಡಿದ್ದೀನಿ, ಊರಿಗೆ ಹೋಗಿದ್ದೇನೆ ತಿರ್ಗಾ ಬರ್ತಾನೆ ಅಂತ ಅಂದ್ಕೊಂಡಿದ್ದೇನೆ. ಅಷ್ಟು ಮಿಸ್ ಮಾಡ್ಕೊಂಡಿದ್ದೀನಿ.
ಇಲ್ಲಿಗೆ ಬಂದ ತಕ್ಷಣ ಒಂದು chiru ಅವ್ರ ಮಗ ಆ ಫೋಟೋ ನೋಡ್ಬೇಕಾದ್ರೆ ಅಪ್ಪ ಆ ಒಂದು ಸನ್ನಿವೇಶ ಎಂಥವ್ರಿಗೂ ಕೂಡ ಆಗಲ್ಲ. ಅದು ನೋಡಿದಾಗ ನಮ್ಮ ಕೈಲೂ ಕೂಡ ಆಗಿಲ್ಲ ಸರ್. ಸೊ ಆ ಪುಟ್ಟ ಮಗು ಆ ತಂದೆನ ಎಷ್ಟು ಮಿಸ್ ಮಾಡ್ಕೊಂಡಿರ್ಬೋದು. ಯಾಕಂದ್ರೆ ಅಪ್ಪ ಅಪ್ಪ ಅಂತ ಫೋಟೋ ಹತ್ರ ಹೋಗುತ್ತೆ ಸರ್. ಅದು ತುಂಬಾ ಒಂದು ಎಮೋಷ್ನಲ್ ಅಂತ ಅನ್ಬೋದು.
ಅದೇ ಅವನು ನೋಡಿದಾಗೆಲ್ಲ ಹಂಗೆ ಮಾಡ್ತಾನೆ. ರಾಯನು ನೋಡಿದಾಗೆಲ್ಲ ಅಪ್ಪ ಅಪ್ಪ ಅಂತ ಇರ್ತಾನೆ. ಅವನು ಒಂದು ಇನ್ಫ್ಯಾಕ್ಟ್ ಅಮ್ಮ ಅಂತ ಅಂದೇ ಇಲ್ಲ. ಈಗ ಒಂದು ಆಲ್ಮೋಸ್ಟ್ 2 ಇಯರ್ಸ್ ಆದಮೇಲೆ ಅಮ್ಮ ಅಂತ ಅನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಬಟ್ ಅವ್ನು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಅಪ್ಪ ಅಂತಾನೆ ಅಂತ ಇದ್ದಿದ್ದು. ಅವನೇನು ಇನ್ನೂ ಮಿಸ್ ಮಾಡ್ಕೊಂಡಿರಲ್ಲ ಇನ್ನೂ, ಯಾಕೆಂದರೆ ಅಷ್ಟು ಬುದ್ಧಿ ಇನ್ನೂ ಬಂದಿಲ್ಲ. ಇನ್ನೊಂದು 4-5 ಇಯರ್ಸ್ ಆದಮೇಲೆ he'll start missing.
Arjun sir ಮಾತಾಡ್ಬೇಕಾದ್ರೆ ತುಂಬಾ ನೆನಪುಗಳನ್ನ ಇವತ್ತು ಬಿಚ್ಚಿಟ್ರು. ಯಾಕಂದ್ರೆ chiru ಅಂದ್ರೆ ಅವ್ರಿಗೊಂದು ರೀತಿಲಿ ಸೋದರಳಿ ಅಲ್ಲ, ದೊಡ್ಡ ಮಗ ಅಂತರದಲ್ಲಿ ಅವ್ರು ಯಾವತ್ತೂ ನೋಡಿದ್ರು. ಅವರೆಷ್ಟು ಆ ನೋವನ್ನ ಯಾವತ್ತಾದ್ರೂ ನಿಮ್ಮ ಹತ್ರ chiru ಇಲ್ಲದನ್ನ ನಿಮ್ಮ ಹತ್ರ ಎಕ್ಸ್ಪ್ರೆಸ್ ಮಾಡೋರ ಆ ವಿಚಾರವಾಗಿ ಅಂತ ಸರ್?
ಆಲ್ಮೋಸ್ಟ್ ನಾವು ಮಾತಾಡ್ಕೊಂಡಾಗ ಮಿಸ್ ಮಾಡ್ಕೊತೀವಿ. ಅಂದರೆ ಕನ್ಸಲ್ಲಿ ಬರೋದು ಅದು ಇದು ಅಂತ ಬಂದಾಗ ಆಲ್ಮೋಸ್ಟ್ ಮಿಸ್ ಮಾಡ್ಕೊತೀವಿ. ಅಂಕಲ್ ಯಾವಾಗಲೂ ಹೇಳ್ತಾ ಇರ್ತಾರೆ, ಇವತ್ತು ಬಂದಿದ್ದ ಮಗ ನನಗೆ ಕನಸು ಬಂದಿದ್ದ ಅಂತ. ಯೂಶ್ವಲಿ ಬೆಳಗ್ಗೆ ಎದ್ದು ಫೋನ್ ಮಾಡಿದ ತಕ್ಷಣ ಮಿಸ್ಡ್ ಕಾಲ್ ಇದ್ದರೆ ಅದೇ ವಿಷಯ ಅಂತ ಅನಿಸುತ್ತೆ. ಅದೇ ನಾವು ಅದನ್ನೇ ಮಾತಾಡ್ಕೊಳ್ಳೋದು, ಏ ಇಲ್ಲಿ ಹಿಂಗೆ ಏನು ಅಂತ ಅಷ್ಟೇ ಮಾತಾಡೋದು.
ಇದಿಷ್ಟು dhruva sarja ಅವರ ಮಾತುಗಳಾಗಿತ್ತು. ಕ್ಯಾಮರಾ ಪರ್ಸನ್ ಶ್ರೀನಿವಾಸುಲು ಜೊತೆ ಸತೀಶ್, News18 Kannada, Bengaluru.